ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಓಟ್ಸ್ ಲಡ್ಡುನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಡಯಾಬಿಟಿಸ್ ಅವ್ರಿಗೆ ತುಂಬ ಒಳ್ಳೆಯದು. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಓಟ್ಸ್ ಅರ್ಧ ಕಪ್ಪು, ಮಕಾನ ಅರ್ಧ ಕಪ್ಪು, ಅಗಸೆ ಬೀಜ ಎರಡು ಚಮಚ, ಸೂರ್ಯಕಾಂತಿ ಬೀಜ ಒಂದು ಚಮಚ, ಅಂಜೂರ ಎರಡು, ಬಾದಾಮಿ ಎಂಟು. ಹೋಮ್ಮೇಡ್ ಪೀನಟ್ ಬಟರ್ ಇದು ನಾನು ಮನೇಲೇ ಮಾಡಿರೋದು, ನನ್ನ ಚಾನಲಲ್ಲಿದೆ, ಚೆಕ್ ಮಾಡಿ. ಸಕ್ಕರೆ ಮತ್ತು ಬೆಲ್ಲ ಏನೂ ಹಾಕಿಲ್ಲ, ಹಾಗೆ ಇದು ಮಾಡಿರೋದು ಪೀನಟ್ ಬಟರು. ಒಂದು ಕಡಾಯಿಗೆ ಎಣ್ಣೆ ತುಪ್ಪ ಏನೂ ಹಾಕದೆ ಓಟ್ಸ್ ಹಾಕಿ ಸಣ್ಣ ಉರಿಲಿ ಹುರಿರಿ. ಸ್ವಲ್ಪ ರೋಸ್ಟ್ ಮಾಡಿ, ತೀರ ಕೆಂಪಗೆ ಮಾಡಬೇಡಿ. ಹುರಿದು ಒಂದು ತಟ್ಟೆಗೆ ಹಾಕಿ ಒಂದೊಂದನ್ನೇ ಹಾಕಿ ಹುರಿದುಕೊಳ್ಳಿ. ಮಕಾನ ಚೆನ್ನಾಗಿ ಹುರ್ಕೊಳ್ಳಿ, ಕೆಂಪಗೆ ಮಾಡಬೇಡಿ. ಅದು ಮುಟ್ಟಿದ್ರೆ ಪುಡಿಯಾಗಬೇಕು, ಅಷ್ಟು ಹುರ್ಕೊಂಡ್ರೆ ಸಾಕು. ಆಗಿಲ್ಲ, ಹಾಂ ಆಗ್ತಿದೆ ಇವಾಗ, ಸಾಕು. ಬಾದಾಮಿ, ಅಂಜೂರ, ಖರ್ಜೂರ ಮತ್ತು ಸೂರ್ಯಕಾಂತಿ ಬೀಜ ಹಾಕಿ ಹುರ್ಕೊಳ್ಳಿ. ಅಗಸೆ ಬೀಜ ಲಾಸ್ಟಲ್ಲಿ ಹಾಕಿ ಇದು ಚಟಪಟ ಅನ್ನತ್ತೆ, ಸಾಕು. ತಣ್ಣಗಾದ ಮೇಲೆ ಮಿಕ್ಸಿ ಹಾಕಿ ಪುಡಿ ಮಾಡಿಕೊಳ್ಳಿ. ನುಣ್ಣಗೆ ಪುಡಿ ಮಾಡಿಕೊಂಡಿರಬೇಕು. ಪೀನಟ್ ಬಟರ್ನ ಹಾಕಿ ಉಂಡೆ ಕಟ್ಟಿ. ನಿಮಗೆ ಬೇಕಾದರೆ ಬೆಲ್ಲ ಪಾಕ ಮಾಡಿ ಕಟ್ಬೋದು, ಖರ್ಜೂರ ಪೇಸ್ಟ್ ಮಾಡಿ ಕೂಡ ಹಾಕ್ಬೋದು. ಡಯಾಬಿಟಿಸ್ ಇರುವವರಿಗೆ ಬೆಲ್ಲ ಖರ್ಜೂರ ಹಾಕಬೇಡಿ. Diabetic oats laddu ready. My channel subscribe please friends. Thank you.